ಗೋಕಾಕ್ ಬಜರಂಗ ದಳದ ತಾಲೂಕು ಘಟಕದಿಂದ ಅಯೋಧ್ಯಾ ಬಲಿದಾನ ದಿವಸ ಪ್ರಯುಕ್ತ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಯಿತು. ನಗರದ ಶ್ರೀ ಚನ್ನಬಸವೇಶ್ವರ ವಿದ್ಯಾಪೀಠ ಆವರಣ ವಾಲ್ಮೀಕಿ ವೃತ್ತ ಗೋಕಾಕ್ದಲ್ಲಿ ನಡೆದ ಬೃಹತ್ ರಕ್ತದಾನ ಶಿಬಿರಕ್ಕೆ ಶೂನ್ಯ ಸಂಪಾದನಾ ಮಠದ ಪರಮ ಪೂಜ್ಯ ಶ್ರೀ ಮುರುಘ ರಾಜೇಂದ್ರ ಸ್ವಾಮೀಜಿ ಗೋಕಾಕ್ ಇವರು ಜ್ಯೋತಿ ಬೆಳಗಿಸಿ ಹಸುವಿಗೆ ಆಹಾರ ತಿನ್ನಿಸುವ ಮೂಲಕ ಚಾಲನೆ ನೀಡಿದರು. ಕೃತಕವಾಗಿ ಎಷ್ಟೇ ಮುಂದುವರೆದರೂ ಸಹ ಕೃತಕವಾಗಿ ರಕ್ತವನ್ನು ತಯಾರಿಸಲು ಆಗಲ್ಲ, ಆಗೋದು ಇಲ್ಲ. ಸಾವಿನ ದವಡೆಯಲ್ಲಿರುವ ವ್ಯಕ್ತಿಯನ್ನ ಬದುಕಿಸಲು ಸ್ವಯಂ ರಕ್ತ ಬೇಕು. ಅದಕ್ಕಾಗಿ ಈಗಿನ ಯುವಕರು ರಕ್ತದಾನ ಮಾಡಿ ಜೀವ ಉಳಿಸಲು ತಿಳಿಸಿದ್ರು. ಶ್ರೀ ಮಲ್ಲಿಕಾರ್ಜುನ್ ಗುಬಲಗುಡ್ಡ ಮಠ ಘಟಪ್ರಭಾ, ಸದಾನಂದ್ ಗುದುಗೋಳ್, ನಾರಾಯಣ್ಜಿ ಮರಾಠಾಧಿಕಾರಿ, ಬಲದೇವ ಸಣ್ಣಕ್ಕಿ, ಕೃಷ್ಣ ಕುರುಬಗಟ್ಟಿ, ಲಕ್ಷ್ಮಣ್ ಮಿಶಾಳೆ, ಸಿದ್ದು ಬಿರಾಜ್ಗೋಳ್, ಲಕ್ಕಪ್ಪ ನಂದಿ, ಪ್ರಸಾದ್ ರಣಸುಬೆ, ಸೂರಜ್ ಸೇರಿದಂತೆ ಬಜರಂಗ ದಳದ ಕಾರ್ಯಕರ್ತರು ಇವತ್ತಿನ ರಕ್ತದಾನ ಶಿಬಿರದಲ್ಲಿ ಭಾಗಿಯಾಗಿದ್ರು. ಇನ್ನು ಈ ಸಂದರ್ಭದಲ್ಲಿ ನೂರಾರು ಬಜರಂಗ ದಳದ ಕಾರ್ಯಕರ್ತರು ಹಾಗೂ ಇನ್ನುಳಿದ ಯುವಕರು ರಕ್ತದಾನ ಮಾಡಿ ಮಾನವೀಯತೆ ಮೆರೆದರು.